मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ, ಇವತ್ತು ಇಂಟರ್ನೆಟ್ ಅಲ್ಲಿ ಎರಡು ಅಡ್ವರ್ಟೈಸ್ಮೆಂಟ್ಗಳು ಬಹಳ ಟ್ರೆಂಡಿಂಗ್ ಆಗಿದ್ದಾವೆ ಮತ್ತು ಅತ್ಯದ್ಭುತವಾಗಿದ್ದಾವೆ. ಯಾವಾಗಲೂ ಕ್ರಿಯೇಟಿವಿಟಿ ಅಂದ್ರೆ ಒಂದು art is reflection of society, society is reflection of art ಅಂತ ಕರಿತೀವಿ. ಈ ಜಾಹೀರಾತು ಕೂಡ ಒಂದು ದೊಡ್ಡ ಕಲೆ. ನೀವು ಹಿಂದೆ ದೂರದರ್ಶನ ನೋಡ್ಬೇಕಾದ್ರೆ ಬಹುಶಃ ನೀವೆಲ್ಲ ನೋಡಿರ್ತೀರಾ, ಆಗ ಜಾಹೀರಾತು ನೋಡೋದೇ ಒಂದು ಕೆಲಸ ಆ ತರ ಆಗಿರ್ತಿತ್ತು. ಇವತ್ತು ಎರಡು ಜಾಹೀರಾತುಗಳು ಇಡೀ ದೇಶದ ಗಮನ ಸೆಳೀತಾ ಇದ್ದಾವೆ. ಅದು ಒಂದು ಸರ್ಫ್ ಎಕ್ಸೆಲ್, ಇನ್ನೊಂದು Cadbury milk chocolate. Cadbury milk chocolate ಯಾವತ್ತಿಗೂ ಕೂಡ ಅದ್ಭುತವಾದ ಅಡ್ವರ್ಟೈಸ್ಮೆಂಟ್ ಮಾಡ್ತಾ ಇರುತ್ತೆ. ಇವತ್ತು ಈ ಇಡೀ ದೇಶ ಎರಡು ಸಂದರ್ಭದಲ್ಲಿ ಚರ್ಚೆ ನಡೀತಾ ಇದೆ. ಒಂದು ಭಾಷೆಯ ಚರ್ಚೆ, ಅಂದ್ರೆ ಹಿಂದಿ ಭಾಷೆನ ನಮ್ಮ ಮೇಲೆ ಹೇರಬೇಡಿ ಅಂತ ಹೇಳಿ ದಕ್ಷಿಣ ಭಾರತ ರಾಜ್ಯಗಳು ಒಂದು ದೊಡ್ಡ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾವೆ. ಮತ್ತು ಹಿಂದಿ ಭಾಷೆಯ ಮೂಲಕ ದೇಶವನ್ನು ವಿಭಜನೆ ಮಾಡೋದನ್ನ ವಿರೋಧಿಸ್ತೀವಿ ಅಂತ ಹೇಳಿ ಸೌತ್ ಇಂಡಿಯಾ ರಾಜ್ಯಗಳು ಹೇಳ್ತಾ ಇದ್ದಾರೆ. ಹಾಗೆ ನಾನಾಗ್ಲೇ ಬೆಳಗ್ಗೆ ಒಂದು ವಿಡಿಯೋ ಕೊಟ್ಟಿದ್ದೀನಿ, ಏನು ಅಂತಂದ್ರೆ ನಾರ್ತ್ ಇಂಡಿಯಾದಲ್ಲಿ, ಅದರಲ್ಲೂ ಎಲ್ಲೆಲ್ಲಿ ಬಿಜೆಪಿ ಇದೆಯೋ ಆ ಬಿಜೆಪಿ ಇರ್ತಕ್ಕಂಥ ರಾಜ್ಯಗಳಲ್ಲಿ ಮಸೀದಿಗಳ ಮೇಲೆ ಒಂದು ಟಾರ್ಪಲ್ ಹಾಕಿ ಮುಚ್ಚಿ, ಇವರು ನಮ್ಮ ಸಮಾಜಕ್ಕೆ ಸೇರಿದವರಲ್ಲ, ಬಹಿಷ್ಕೃತರು ಇವರು ನಮ್ಮ ಹಬ್ಬ ನೋಡಬಾರ್ದು, ನಮ್ಮ ಹಬ್ಬ ಪಾಲ್ಗೊಳ್ಬಾರ್ದು ಅಂತ ಹೇಳಿ ಒಂದು ಬಹಿಷ್ಕಾರ ಸಂಸ್ಕೃತಿಯನ್ನ ತೋರಿಸ್ತಾ ಇದ್ದಾರೆ ಉತ್ತರ ಭಾರತದ ಬಿಜೆಪಿ ರಾಜ್ಯಗಳು. ಈ ಎರಡಕ್ಕೂ ಒಂದು ದೊಡ್ಡ ಉತ್ತರ ಎರಡು ಜಾಹೀರಾತುಗಳು. ಮೊದಲನೇ ಜಾಹೀರಾತು ವೆರಿ ಇಂಟ್ರೆಸ್ಟಿಂಗ್ ಆಗಿದ್ದೇನು ಅಂತಂದ್ರೆ, ಒಂದು ಮುಖ್ಯವಾಗಿ ನಾನು ನೋಡ್ತಕ್ಕಂಥದ್ದೇನು, ಸರ್ಫ್ ಎಕ್ಸೆಲ್ ಜಾಹೀರಾತು. ಸರ್ಫ್ ಎಕ್ಸೆಲ್ ಜಾಹೀರಾತನ್ನೇ ಮೊದಲನೇ ಯಾಕೆ ತಗೋತೀನಿ ಅಂತಂದ್ರೆ, ಸರ್ಫ್ ಎಕ್ಸೆಲ್ ಜಾಹೀರಾತು ಅದು ಕ್ಲೀನ್ ಬಟ್ಟೆಯನ್ನ ನೀಟಾಗಿ ವಾಶ್ ಮಾಡುತ್ತೆ, ಅದರಲ್ಲೂ ಬಿಳಿ ಬಟ್ಟೆಗಳನ್ನ ಪಳಪಳ ಅಂತ ಹೊಳಿಸುತ್ತೆ ಅಂತ ಹೇಳಿ, ಕೊಳೆಗಳನ್ನ ತೆಗೆಯುತ್ತೆ ಅಂತ ಹೇಳಿ. ಅಲ್ಲಿ ಒಂದು ಆ ಜಾಹೀರಾತು ಅಂದ್ರೆ ಹೋಳಿ ಹಬ್ಬ ನಾಳೆ. ಈ ಹೋಳಿ ಹಬ್ಬದಲ್ಲಿ ಎಲ್ಲಾ ಮಕ್ಕಳುಗಳು ಬಣ್ಣ ಎರಚ್ತಾ ಇರ್ತಾರೆ, ಯಾರು ಸಿಕ್ಕರು ಅವ್ರಿಗೆ ಎರಚುತ್ತಾ ಇರ್ತಾರೆ. ಆಗ ಒಂದು ಹುಡುಗಿ, ಅವಳನ್ನ ಕಥಾನಾಯಕಿ ಅಂತ ಇಟ್ಕೊಳ್ಳಿ. ಈ ಕಥಾನಾಯಕಿ ತನ್ನ ರಥ ಅಂದ್ರೆ ಸೈಕಲ್ ಮೇಲೆ ಆ ಇಡೀ ಏನು ಏರಿಯಾದಲ್ಲಿ ಸುತ್ತುತ್ತಾ ಇರ್ತಾಳೆ. ಎಲ್ಲರೂ ಅವಳಿಗೆ ಕಲ್ಲರ್ ಹಾಕಿ ಹೊಡಿತಾ ಇರ್ತಾರೆ ಅಲ್ಲಿಯ ಒಂದು ಹೋಳಿ ಕಲ್ಲರನ್ನ. ಹಾಗೆ ಎಲ್ಲ ಆದ್ಮೇಲೆ, ಎಲ್ಲ ಆಯ್ತಾ ನಿಮ್ದು, ಹೊಡೆದಾಯ್ತಾ ನಿಮ್ದು ಅಂತ ಕೇಳ್ತಾಳೆ. ಎಲ್ಲ ಹೊಡೆದಾದ್ಮೇಲೆ, ಎಲ್ಲರೂ ಖಾಲಿ ಆದ್ಮೇಲೆ ಆಗ ಅವಳು ಫ್ರೆಂಡ್ ಕರೀತಾಳೆ. ಅವಳ ಫ್ರೆಂಡ್ ಯಾರು? ಅವಳ ಫ್ರೆಂಡ್ ಒಬ್ಬ ಮುಸ್ಲಿಂ ಹುಡುಗ. ಅವನು ಮುಸ್ಲಿಂ, ಬಹಳ ಶುಭ್ರವಾದ ಬಟ್ಟೆ, ಬಿಳಿ ಬಟ್ಟೆ ಹಾಕೊಂಡು ಟೋಪಿ, ಮುಸ್ಲಿಂ ಟೋಪಿ ಹಾಕೊಂಡು, ಪ್ಯಾಂಟನ್ನ ಆಸ್ ಯೂಶುವಲ್ ಅವ್ರ ಸ್ಟೈಲ್ ಪ್ಯಾಂಟ್ ಮಡಿಸ್ಕೊಂಡು ಬರ್ತಾನೆ. ಅವಳು ಸೈಕಲ್ ಮೇಲೆ ಕೂತ್ಕೊಂಡು ಅವಳು ಕರ್ಕೊಂಡು ಹೋಗ್ತಾಳೆ ಅವನಿಗೆ. ಎಲ್ಲಿ ಕರ್ಕೊಂಡು ಹೋಗ್ತಾಳೆ? ಮಸೀದಿಗೆ ಹೋಗ್ಬಿಟ್ಟು ಬರ್ತಾಳೆ. ಮಸೀದಿಗೆ ಹೋಗಿ ನೀವು ಪ್ರಾರ್ಥನೆ ಮಾಡಿ. ಈಗ ಆ ಹೋಗೋಕ್ ಮುಂಚೆ ಮತ್ತೆ ಆ ಎಲ್ಲ ನಿಮ್ದು ಅಲ್ಲಿ ಬಣ್ಣ ಇನ್ನೊಬ್ಳು ಹೆರ್ಚಕ್ ಬರ್ತಾರೆ, ಮುಂದೆ ಒಂದು ಬಣ್ಣ ಉಳಿದಿರುತ್ತೆ. ಆಗ ಅಲ್ಲಿ ಪಕ್ಕದಲ್ಲಿ ನಿಂತ ತಡಿತಾಳೆ ಅದನ್ನ, ಎಸಿ ಬೇಡ ಅಂತ. ಸೊ ಆ ಸೈಕಲ್ ಮೇಲೆ ಮತ್ತೆ ಮುಂದೆ ಹೋಗಿ ಅವಳನ್ನ ಮಸೀದಿ ಹತ್ರ ಬಿಟ್ಟು ಬರ್ತಾಳೆ. ವಾಪಸ್ ಬರ್ತೀಯ ಅಂದಾಗ, ನಾನು ಪ್ರಾರ್ಥನೆ ಮುಗಿಸ್ಕೊಂಡ್ ಬರ್ತೀನಿ ಅಂತಂದಾಗ, ಮುಗಿಸ್ಕೊಂಡ್ ಬಂದ್ಮೇಲೆ ಬಣ್ಣ ಬೀಳುತ್ತೆ, ಅದಕ್ಕೆ ರೆಡಿ ಆಗಿರು ಅಂತ ಹೇಳಿ. ನಾನ್ ರೆಡಿ ಆಗಿದ್ದೀನಿ ಬಣ್ಣ ಆಟ ಆಡಕ್ಕೆ ಅಂತ. ಸೊ ಇದು ಆ ಬಾಲಕರ ಮೂಲಕ, ಬಾಲಕಿಯರ ಮೂಲಕ ಆ ಜಾಹೀರಾತು, ಸರ್ಫ್ ಎಕ್ಸೆಲ್ ಜಾಹೀರಾತು ಹೇಳ್ತಾ ಇದೆ. ಅಂದ್ರೆ ಅಲ್ಲಿ ಒಂದು ವರ್ಡ್ ನಂಗೆ ಬಹಳ ಇಂಟ್ರೆಸ್ಟಿಂಗ್ ಅಂತ ಕಾಣಿಸಿದೆ ಏನು ಅಂತಂದ್ರೆ, ಅಲ್ಲಿ ನಮಗೆ ಒಂದು ರಂಗ್ ಲಾಯೆ ಸಂಘ ಅಂತ ಹೇಳಿ, ರಂಗ್ ಲಾಯೆ ಸಂಘ. ಇವತ್ತು ಇಡೀ ಸಂಘ ಪರಿವಾರ RSS ದೇಶವನ್ನು ವಿಭಜನೆ ಮಾಡ್ತಾ ಇದೆ. ಆದ್ರೆ ಸರ್ಫ್ ಎಕ್ಸೆಲ್ ಹೇಳ್ತಾ ಇದೆ ರಂಗ್ ಲಾಯೆ ಸಂಘ, ಬಣ್ಣ ನಮ್ಮನ್ನೆಲ್ಲ ಒಗ್ಗೂಡಿಸ್ತಾ ಇದೆ ಅಂತ ಹೇಳಿ. RSSನವರು ಈ ದೇಶವನ್ನ ಒಡಿತಾ ಇದ್ದಾರೆ, ಆದರೆ ರಂಗ್, ಈ ಹೋಳಿ ನಮ್ಮನ್ನೆಲ್ಲ ಒಗ್ಗೂಡಿಸ್ಬೇಕು. ಅದು ಯಾವುದೇ ಧರ್ಮ ಆಗಿರ್ಲಿ. ನೀವು ಹಳೆಯ ಚಿತ್ರಗಳನ್ನ, ಅಕ್ಬರ್ ಮತ್ತು ಹಳೆಯ ಮುಸ್ಲಿಂ ರಾಜ್ಯಗಳ ಚಿತ್ರಗಳನ್ನ ತೆಗೆದು ನೋಡಿದ್ರೆ ಆ ಎಲ್ಲಾ ಮುಸ್ಲಿಂ ರಾಜರುಗಳು, ಮುಸ್ಲಿಮರು ಹೋಳಿ ಆಟ ಆಡ್ತಾ ಇದ್ರು. ಪ್ರೇಯರ್ ನಂತರ ಹೋಳಿ ಆಟವನ್ನ ಆಡ್ತಾ ಇದ್ರು. ಆ ಚಿತ್ರಗಳನ್ನು ಕೂಡ ನಾವು ನೋಡ್ಬೋದು. ರಂಗಲಾಯೇ ಸಂಘ. ಆದ್ರೆ ಈ ಸಂಘ ಏನ್ ಮಾಡ್ತಾ ಇದೆ? ಈ ದೇಶವನ್ನ ಒಡಿತಾ ಇದೆ. ಹಿಂದೂ ಮುಸ್ಲಿಂ, ಹಿಂದೂ ಮುಸ್ಲಿಂ ಅಂತ ಹೇಳಿ ವಿಭಜನೆ ಮಾಡ್ತಾ ಇದೆ. ಈ ವಿಭಜನೆ ನಿಲ್ಲಬೇಕು. ರಂಗಲಾಯೇ ಸಂಘ, ದೇಶ ರಾಜ್ಯ ರಾಜ್ಯಗಳನ್ನು ಕೂಡಿಸುವ, ಬಣ್ಣ ಬಣ್ಣಗಳನ್ನ ಕೂಡಿಸುವ, ಧರ್ಮ ಧರ್ಮಗಳನ್ನು ಕೂಡಿಸುವ, ಪ್ರೀತಿ ಪ್ರೀತಿಯನ್ನು ಕೂಡಿಸುವ ಆ ಬಾಲಕರ, ಮುಗ್ಧ ಬಾಲಕ ಮತ್ತು ಮುಗ್ಧ ಬಾಲಕಿ ಹೇಗೆ ಅವನನ್ನ ಸುರಕ್ಷಿತವಾಗಿ ತಗೊಂಡೋಗಿ ಮಸೀದಿಗೆ ತಲುಪಿಸಿ ಮತ್ತೆ ಆಟಕ್ಕೆ ಬಾ ಅಂತ ಕರೀತಾಳಲ್ಲ, ಹಾಗೆ ಇದು. ಅದನ್ನೇ ನಿನ್ನೆ ತೇಜಸ್ವಿ ಯಾದವ್ ಹೇಳಿದ್ದು ಬಿಹಾರದ ವಿಧಾನಸಭೆಯ ನಂತರ, ಒಬ್ಬೊಬ್ಬ ಮುಸ್ಲಿಮನ ಕಾಪಾಡೋದಕ್ಕೆ ನಮ್ಮ ರಾಜ್ಯದಲ್ಲಿ ಐದೈದು ಹಿಂದೂಗಳು ಇರ್ತಾರೆ ಅಂತ ಹೇಳಿ. ಸೊ ಆ ಮಾತು ಸರ್ಫ್ ಎಕ್ಸೆಲ್ ರಂಗಲಾಯೇ ಸಂಘ, ರಂಗಲಾಯೇ ಸಂಘ, ಸಂಘ ಪರಿವಾರ ಈ ದೇಶನ ಒಡೆಯೋದಕ್ಕೆ ಬಿಡಬಾರ್ದು, ಸಂಘ ಪರಿವಾರ ಈ ದೇಶನ ನಾಶ ಮಾಡಕ್ ಬಿಡಬಾರ್ದು. ಸಂಘ ಪರಿವಾರದವರು ಇವತ್ತು ಮಹಾತ್ಮ ಗಾಂಧಿ ಮೊಮ್ಮಗ ತುಷಾರ್ ಗಾಂಧಿ ಅವರಿಗೆ ಕಲ್ಲೊಡೆಯೋದಕ್ಕೆ, ಅವರನ್ನು ತಡೆಯೋದಕ್ಕೆ ಪ್ರಯತ್ನ ಮಾಡಿದ್ದಾರೆ. ಇದು ಈ ದೇಶ ವಿನಾಶದ ಅಂಚಿಗೆ ಹೋಗ್ತಾ ಇರೋದಕ್ಕೆ ಸಾಕ್ಷಿ. ಸೊ ಇಲ್ಲಿ ರಂಗಲಾಯೇ ಸಂಘ, ಇವತ್ತು ನಾವೆಲ್ಲ ಎಲ್ಲರೂ ಒಗ್ಗೂಡ್ಬೇಕಾಗಿದೆ, ಎಲ್ಲ ಧರ್ಮೀಯರು, ಎಲ್ಲ ಭಾಷಿಕರು ಒಗ್ಗೂಡ್ಬೇಕಾಗಿದೆ. ರಂಗಲಾಯೇ ಸಂಘ, ರಂಗಲಾಯೇ ಸಂಘ. ಇನ್ನೊಂದು ಎರಡನೇ ಜಾಹೀರಾತು ಡೈರಿ ಮಿಲ್ಕ್. ಡೈರಿ ಮಿಲ್ಕ್ ಇನ್ನು ಬಹಳ ಚೆನ್ನಾಗಿದೆ. ಅಲ್ಲಿ ಏನು ಅಂತಂದ್ರೆ ನೀವು typical South Indian lady, Tamil lady ಅಂತ ಅಂದ್ಕೊಳ್ಳಿ. ಸಾಮಾನ್ಯವಾಗಿ ಯಾವಾಗ ಸೌತ್ ಇಂಡಿಯಾ ಅಂತಂದ್ರೆ ಮದ್ರಾಸಿ ಅಂತ ಕರೀತಾರೆ. ಮದ್ರಾಸಿ, ಆ ಮದ್ರಾಸಿ ಸ್ವಲ್ಪ ಕಪ್ಪಗಿರ್ತಾರೆ, ದ್ರಾವಿಡರು ಅವರು. ಸ್ವಲ್ಪ ಬೆಳ್ಳಗಿರೋರು ಆರ್ಯರು, ನಾರ್ತ್. ಇಲ್ಲಿ ಬಹುಶಃ ಇಲ್ಲಿ ಬಿಹಾರಿ ಅಥವಾ UP ಮಹಿಳೆಯರು ಅಂತ ತೋರಿಸೋ ಹಾಗೆ ಚಿತ್ರಣ ಮಾಡಲಾಗಿದೆ. ಈ ಮದ್ರಾಸಿ ಲೇಡಿ ಅಲ್ಲಿಗೆ UPಗೆ ಹೋಗಿದ್ದಾರೆ, ಹೊಸದಾಗಿ ಅಲ್ಲಿಗೆ ಹೋಗಿದ್ದಾರೆ. ಅವರು ಮಹಿಳಾ ಕೂಟಕ್ಕೆ, ಮಹಿಳಾ ಕ್ಲಬ್ಗೆ ಹೋಗಿ ಕುತ್ಕೋತಾರೆ. ಅವ್ರಿಗೆ ಹೋಗಿ ಕುತ್ಕೊಂಡ ತಕ್ಷಣನೇ ಅವ್ರಿಗೆ ಮಾತಾಡಕ್ ಬರಲ್ಲ, ಹಿಂದಿ ಮಾತಾಡಕ್ ಬರಲ್ಲ. ಮೇರಾ ಹಿಂದಿ ತೋಡಾ ತೋಡಾ ಆತ ಅಷ್ಟೇ ಅಷ್ಟೇ ಬರೋದು ಅವ್ರಿಗೆ, ತೋಡಾ ತೋಡಾ ಅಂತೇಳಿ. ಆಗ ಉಳಿದವರು ಅಲ್ಲಿ ಮಹಿಳೆಯರಿಗೆ ತಮಿಳು ಬರಲ್ಲ. ಸೊ ಆಗ ಅವ್ರು ಮಾತನಾಡಿದ ಭಾಷೆ ಯಾವುದು? Connecting language, English. ಮೇರಾ ಹಸ್ಬೆಂಡ್ ಹೀಗೆ ಏನೋ ತುಂಡು ತುಂಡು ಇಂಗ್ಲಿಷ್ ಅಲ್ಲಿ ಮಾತನಾಡ್ತಾ ನನ್ನನ್ನು ಭೇಟಿಯಾದಾಗ ಈ ಕ್ಯಾಡ್ಬರಿ ಚಾಕ್ಲೇಟ್ ಕೊಟ್ಟಿದ್ರು ಅಂತ ಹೇಳಿ ತಮ್ಮ ರೊಮ್ಯಾನ್ಸಿಂಗ್ ಕತೆಗಳನ್ನ ಹೇಳ್ತಾ ಹೋಗ್ತಾರೆ. ಅವ್ರು ನಗ್ನಗ್ತಾ ಲೇಡೀಸ್ ಕ್ಲಬ್ ಮಾತುಗಳನ್ನ ಟಾಕನ್ನ ಮುಂದುವರಿಸ್ತಾರೆ. ಆದ್ರೆ ಕೆಲವು ಮಹಿಳೆಯರಿಗೆ ಹಿಂದಿ ಬರ್ದೇ ಇರೋ ಸುಮ್ಮನೆ ನೋಡ್ತಾ ಕೂತಿರ್ತಾರೆ, ಇಂಗ್ಲಿಷ್ ಬರ್ದೇ ಇರೋರು. ಸೊ ಕೊನೆಗೆ ಒಂದು ಹುಡುಗ ಗಾಳಿಪಟ ಹಾರಿಸಿ ಜೋರಾಗಿ ಹಾರಿಸಿ ನೋಡುವಂತ ಅವ್ರ ತಾಯಿ ಕೂಗ್ತಾನೆ, ಆ good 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 fly fly ಅಂತ ಹೇಳ್ತಾರೆ. ಅಂದ್ರೆ ಅಲ್ಲಿ ಆ ಹಿಂದಿ ಮಹಿಳೆ ತನ್ನ ಮಗನಿಗೆ ಹಿಂದಿಲಿ ಉತ್ತರ ಕೊಟ್ಟಿಲ್ಲ, ಗುಡ್ ಗುಡ್ ಫ್ಲೈ ಫ್ಲೈ ಅಂದ್ರೆ ಬ್ರೋಕನ್ ಇಂಗ್ಲಿಷ್. ಅಂದ್ರೆ broken English can join hearts, broken English can join language, broken English can join together all states. ಆದ್ರೆ ಹಿಂದಿ ನೀವು ಹಿಂದಿನೇ ಮಾತಾಡಿ ಅಂತ ಹೇಳಿ ನಮ್ಮ ಮೇಲೆ ಒತ್ತಡ ಹೇರಿ ರಾಜ್ಯಗಳನ್ನು ಹೊಡಿತಕ್ಕಂಥ ಕೇಂದ್ರ ಸರ್ಕಾರಕ್ಕೆ, ಮೋದಿ ಸರ್ಕಾರಕ್ಕೆ, ಸಂಘ ಪರಿವಾರಕ್ಕೆ, ಒನ್ ಲ್ಯಾಂಗ್ವೇಜ್ ಒನ್ ನೇಷನ್ ಅನ್ನೋರ್ಗೆ ಈ ಕ್ಯಾಡ್ಬರಿ ಮಿಲ್ಕ್ ಚಾಕ್ಲೇಟ್ ಇದೆಯಲ್ಲ, ಸ್ವೀಟ್ ಸ್ವೀಟ್ ಆಗಿ ಸ್ವೀಟ್ ಸ್ವೀಟ್ ಆಗಿ ಉತ್ತರ ಕೊಡ್ತಾ ಇದೆ. ಏನೋ ಅಲ್ಲಿ ಹೇಳ್ತಾರೆ, ನಾವು ಸ್ವಲ್ಪ ಸ್ವಲ್ಪ ಸೇರೋಣ, ಒಟ್ಟಾಗಿರೋಣ, ಸ್ವಲ್ಪ ಸ್ವಲ್ಪ ಸಿಹಿ ಹಂಚೋಣ ಅಂತ ಹೇಳಿ. ಒಟ್ಟಾಗಿರೋಣ, ಸ್ವಲ್ಪ ಸ್ವಲ್ಪ ಸೇರೋಣ ಮತ್ತು ಸಿಹಿ ಹಂಚೋಣ. ಅಲ್ಲಿ ಅವರು ತೋಡಾ ತೋಡಾ ಇಂಗ್ಲಿಷ್ ಮೈ ತೋಡಾ ತೋಡಾ ಇಂಗ್ಲಿಷ್ ಅಂತ ಹೇಳ್ತಾರೆ, ಇವರು ತೋಡಾ ತೋಡಾ ಹಿಂದಿ ಹೇಳ್ತಾರೆ. ಸೊ ಈ ತೋಡಾ ತೋಡಾ ಹಿಂದಿ ಇಂಗ್ಲಿಷಲ್ಲೇ ಇದುವರೆಗೂ ಜೀವನ ಈ ದೇಶ ನಡೆದಿದೆ. ಇಂಥದ್ದೇ ಮಾತಾಡಿ, ಹೀಗೆ ಮಾತಾಡಿ ಅಂತ ಯಾರು ಒತ್ತಾಯ ಮಾಡಿಲ್ಲ ಮತ್ತು ಮಾಡಕ್ ಆಗೋದೂ ಇಲ್ಲ. ಇದು ಈ ದೇಶದ ಜನರಿಗೆ ಗೊತ್ತಿದೆ. ಆದ್ರೆ ಗೊತ್ತಿಲ್ಲದಿರೋದು ಯಾರಿಗೆ ಅಂದ್ರೆ ಸಂಘ ಪರಿವಾರದವ್ರಿಗೆ. ಅವ್ರಿಗೆ ಈ ದೇಶನ ಹೊಡಿಬೇಕು, ಭಾಷೆಯ ಮೇಲೆ ಹೊಡಿಬೇಕು, ಧರ್ಮದ ಮೇಲೆ ಹೊಡಿಬೇಕು ಮತ್ತು ತಮ್ಮ ಒಂದು ಏನು one nation, one leader, one party, one region, one language ಇದನ್ನ ತರಬೇಕು. ಸೊ ಇಂಥ ಸಂದರ್ಭದಲ್ಲಿ ಇದನ್ನ ವಿರೋಧಿಸಿದ್ದು ಈ ಎರಡು ಜಾಹೀರಾತುಗಳು. Really very creative, very fantastic. ಇದಕ್ಕೆ ನಾವು thanks ಹೇಳಲೇಬೇಕು. ಬೇರೆ ಯಾರು ಮಾಡಕ್ಕ, ಯಾವುದೋ ದೊಡ್ಡ ದೊಡ್ಡ ಸಿನಿಮಾಗಳು ಮಾಡಕ್ಕಾಗದೇ ಇರೋದನ್ನ ಒಂದ್ ಸಣ್ಣ ಎರಡು 10-10 ಸೆಕೆಂಡ್ 30 ಸೆಕೆಂಡ್ ಜಾಹೀರಾತುಗಳು ಹೇಳಿದರೆ ನೋಡಿ, ಈ ನನ್ನ ವಿಡಿಯೋ ಜೊತೆ ಬರ್ತವೆ. ಮತ್ತು ಸಾಧ್ಯವಾದ್ರೆ ಏನು ರಂಗಲಾಯೇಸನ್ ತೋಡ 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 ಪ್ಯಾರ್, ತೋಡ ತೋಡ ಸ್ವೀಟ್ ಆಗ್ಲಿ ನಮ್ಮ ಜೀವನ ಎಲ್ಲ ನಮ್ಮ ದೇಶದಲ್ಲಿ ಅಂತ ಹೇಳಿ. ಈ ನಾಳೆ ಹೋಳಿ ಹಬ್ಬ, ಹೋಳಿ ಆಚರಿಸಿ, ಹಾಗೆ ರಂಜಾನ್ ಕೂಡ ಬರ್ತದೆ, ರಂಜಾನ್ ಆಚರಿಸಿ. ರಂಜಾನ್ ನಂತರದ ಅಥವಾ ಹಿಂದಿನ ದಿನ ಯುಗಾದಿ ಬರ್ತದೆ, ಯುಗಾದಿಯನ್ನು ಆಚರಿಸಿ. ನಮಸ್ಕಾರ.